Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಸಮಿತಿಯವರು ಇಂದು ಅರ್ಜಿಗಳನ್ನು ಆಹ್ವಾನ ಮಾಡಿರುತ್ತಾರೆ. ಅರ್ಜಿಗಳನ್ನು ಸಲ್ಲಿಸುವುದು ಹೇಗೆ ಮತ್ತು ಅದಕ್ಕೆ ಬೇಕಾದ ದಾಖಲೆಗಳು ಯಾವುವು ಮತ್ತು ಯಾರ್ಯಾರು ಅರ್ಜಿಗಳನ್ನು ಸಲ್ಲಿಸಲು ಇಲ್ಲಿ ಎಲಿಜಿಬಲ್ ಇದ್ದಾರೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಮತ್ತು ನಮ್ಮ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳುತ್ತಾ, okay, let's begin the video. ನೋಡಿ, ಈಗಾಗಲೇ ಜವಾಹರ್ ನವೋದಯ ವಿದ್ಯಾಲಯ ಸಮಿತಿಯವರು 2026-27ನೇ ಸಾಲಿನ ಇಲ್ಲಿ ನವೋದಯ ಅಂದರೆ 6ನೇ ತರಗತಿ ಪ್ರವೇಶ ಪರೀಕ್ಷೆಗೆ ಇಲ್ಲಿ ಅರ್ಜಿಗಳನ್ನು ಆಹ್ವಾನ ಮಾಡಿರುತ್ತಾರೆ. ಇನ್ನು ಅರ್ಜಿಗಳನ್ನು ಸಲ್ಲಿಸಲು ಕಡೆಯ ದಿನಾಂಕವನ್ನು ಮೊದಲಿಗೆ ಹೇಳ್ತಾ ಇದ್ದೀನಿ. ಈ ಜುಲೈ 29, 2025 ಕಡೆಯ ದಿನಾಂಕದವರೆಗೂ ಕಾಯದೆ ತಕ್ಷಣವೇ ಎಲ್ಲ ದಾಖಲೆಗಳು ಸಿದ್ಧವಾಗಿಟ್ಕೊಂಡು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬೇಕಾಗುತ್ತದೆ. ನಮ್ಮ ಭಾರತದ ದೇಶಾದ್ಯಂತ 654 ನವೋದಯ ವಿದ್ಯಾಲಯಗಳಿವೆ. ಇಲ್ಲಿ 27 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯಗಳಿವೆ. ಇನ್ನು ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಡಿಸೆಂಬರ್ 13, 2025ರಂದು ಪ್ರವೇಶ ಪರೀಕ್ಷೆ ಬೆಳಗ್ಗೆ 11:30ರಿಂದ ನಮ್ಮ ಕರ್ನಾಟಕದಲ್ಲಿ ನಡೆಯುತ್ತದೆ. ಅರ್ಜಿಗಳನ್ನು ಸಲ್ಲಿಸುವುದು ಹೇಗೆ ಅನ್ನೋದು ನೋಡೋದಾದರೆ, ಎಲ್ಲವೂ ಕೂಡ ಆನ್ಲೈನ್ ಮೂಲಕವೇ ಸಲ್ಲಿಸಬೇಕಾಗುತ್ತದೆ. ಇಲ್ಲಿ ಆನ್ಲೈನಲ್ಲಿ ಸಲ್ಲಿಸುವಾಗ ತಾವು ಇಂಪಾರ್ಟೆಂಟ್ ಆಗಿ ತಿಳ್ಕೊಳ್ಬೇಕಾಗಿರೋದು ಏನಪ್ಪ ಅಂದರೆ, ಇಲ್ಲಿ ಮೊದಲನೇದಾಗಿ ಏನೇನು ದಾಖಲೆಗಳು ಬೇಕು ಅಂತ ಹೇಳ್ತಾ ಹೋಗ್ತೀನಿ ತಮಗೆ, ತಾವು ಕೂಡ ವೀಕ್ಷಿಸ್ಬೋದು. ಮೊದಲನೇದಾಗಿ ಇಲ್ಲಿ ಸ್ಟಡಿ ಸರ್ಟಿಫಿಕೇಟ್ ಬೇಕಾಗುತ್ತದೆ. ಅಂದರೆ ತಮ್ಮ ಮಗ ಅಥವಾ ಮಗಳು ಯಾವ ಶಾಲೆಯಲ್ಲಿ ಕಲಿತಿದ್ದಾರೆ, ಈಗ 5ನೇ ತರಗತಿಯಲ್ಲಿ ಕಲಿತಾ ಇದ್ದಾರಲ್ಲ, ಅಂದರೆ ಕಳೆದ ವರ್ಷ 4ನೇ ತರಗತಿ ಪಾಸಾಗಿ ಈ ವರ್ಷ 5ನೇ ತರಗತಿ ಬಂದಿರ್ತಾರೆ. ಆ ಶಾಲೆಯ ಮುಖ್ಯ ಶಿಕ್ಷಕರಿಂದ ಪಡೆದಂತಹ ಒಂದು ಸ್ಟಡಿ ಸರ್ಟಿಫಿಕೇಟ್ ಇರಬೇಕು. ಅದರೊಂದಿಗೆ ವಿದ್ಯಾರ್ಥಿಯ ಭಾವಚಿತ್ರ ಇರಬೇಕು ಮತ್ತು ಪೋಷಕರ ಸಹಿ, ವಿದ್ಯಾರ್ಥಿಯ ಸಹಿ ಆಗಿರಬಹುದು. ಅದರೊಂದಿಗೆ ಆಧಾರ್ ಕಾರ್ಡ್ ಮತ್ತು ವಸತಿ ಪ್ರಮಾಣ ಪತ್ರ, ಅದರೊಂದಿಗೆ ಇಲ್ಲಿ ಚಾಲ್ತಿಯಲ್ಲಿರುವಂತಹ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಈ ಎಲ್ಲ ದಾಖಲೆಗಳನ್ನು ಅರ್ಜಿ ಸಲ್ಲಿಸುವ ಮುನ್ನ ಇದನ್ನು ಸಾಫ್ಟ್ ಕಾಪಿಯಲ್ಲಿ, ಅಂದರೆ ಇದನ್ನು JPG ಫಾರ್ಮೆಟ್ನಲ್ಲಿ 10ರಿಂದ 100 KB ಒಳಗೆ ರೆಡಿ ಮಾಡಿಟ್ಕೊಂಡು ಇವನ್ನ ಅರ್ಜಿ ಸಲ್ಲಿಸುವಾಗ ಅಪ್ಲೋಡ್ ಮಾಡಬೇಕಾಗುತ್ತದೆ. ಇದರೊಂದಿಗೆ ಇಲ್ಲಿ ಇಂಪಾರ್ಟೆಂಟ್ ಆದಂಥ ಮಾಹಿತಿಗಳನ್ನು ಕೂಡ ತಮ್ಮೊಂದಿಗೆ ನಾನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತಾವು ಕೂಡ ನಮ್ಮ ವಿಡಿಯೋವನ್ನು ವೀಕ್ಷಿಸಿ, ತಮಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾನು ನೀಡ್ತಾ ಹೋಗ್ತೀನಿ. ಇಲ್ಲಿ ಮೊದಲನೇದಾಗಿ ಎಲ್ಲ ದಾಖಲೆಗಳನ್ನು ಸಿದ್ಧವಾಗಿಟ್ಕೊಂಡು ತಾವು ಆನ್ಲೈನಲ್ಲಿ ಮಾಹಿತಿಯನ್ನು ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಇದರೊಂದಿಗೆ ಕೆಲವೊಂದಿಷ್ಟು ಮಹತ್ವದ ಮಾಹಿತಿಯನ್ನು ಕೂಡ ನೀಡಿರ್ತಾರೆ. ಅಂದರೆ ತಮ್ಮ ವಿಳಾಸ ಆಗಿರ್ಬೋದು, ಅಂದರೆ ತಮ್ಮ ರಾಜ್ಯ, ಜಿಲ್ಲೆ, ತಾಲೂಕು ಮತ್ತು ಆಧಾರ್ ನಂಬರ್ ಆಗಿರ್ಬೋದು. ಅಪಾರ್ ID ಕೂಡ ಈ ವರ್ಷ ಕೇಳಿರುತ್ತಾರೆ. ತಮಗೆ ಗೊತ್ತಿಲ್ಲದೇ ಇದ್ದಲ್ಲಿ ತಮ್ಮ ಮಗಳು ಕಲಿಯುತ್ತಿರುವ ಶಾಲೆಯಿಂದ ಈ ಅಪಾರ್ ID number ಆಗಿರ್ಬೋದು, ಪೆನ್ ನಂಬರ್ಗಳನ್ನು ಕೂಡ ಈ ಸಾರಿ ಕೇಳಿದ್ದಾರೆ. ಹಾಗಾಗಿ ತಾವುಗಳನ್ನು ಆ ಶಾಲೆಯಿಂದ ಪಡೆದುಕೊಂಡು ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಅದರೊಂದಿಗೆ ಇಲ್ಲಿ ಫೋಟೋಗಳನ್ನು, ಸಿಗ್ನೇಚರ್ಗಳನ್ನು ಮತ್ತು ತಂದೆ ತಾಯಿಯ ಸಿಗ್ನೇಚರ್ ಕೂಡ ಅಲ್ಲಿ ಸೈನ್ ಮಾಡಿ ಫಾರ್ಮನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ.
ಇದರೊಂದಿಗೆ ತಮ್ಮ ಮಗ ಅಥವಾ ಮಗಳು ಕಲಿಯುತ್ತಿರುವಂಥ ಶಾಲೆಯಿಂದ, ಅಲ್ಲಿ 3, 4, 5ನೇ ತರಗತಿ ಕಲಿತಿರುವ ಶಾಲೆಯಿಂದ ತಾವು ಅಲ್ಲಿ ಸ್ಟಡಿ ಸರ್ಟಿಫಿಕೇಟನ್ನು ಭರ್ತಿ ಮಾಡಿಸಿ ಅದನ್ನು ಕೂಡ ಅಪ್ಲೋಡ್ ಮಾಡಬೇಕಾಗುತ್ತದೆ. ಅದರೊಂದಿಗೆ ತಮ್ಮ ಮಗ ಅಥವಾ ಮಗಳು 3, 4, 5ನೇ ತರಗತಿ ಒಂದು ಗ್ರಾಮೀಣ ಅಥವಾ ನಗರ ಭಾಗದಲ್ಲಿ ಕಲಿತಿದ್ದಾರಾ ಅಥವಾ ಇಲ್ಲಿ ಸರ್ಕಾರದ ಅಧಿಕೃತ ಇಲ್ಲಿ ಪರ್ಮಿಷನ್ ಪಡೆದಂಥ ಶಾಲೆಗಳಿಂದ ಕಲಿತಾ ಇರಬೇಕು 5ನೇ ತರಗತಿಯನ್ನು, ಅಂಥವ್ರಿಗೆ ಮಾತ್ರ ಇಲ್ಲಿ ಆದ್ಯತೆಯನ್ನು ನೀಡಲಾಗುತ್ತದೆ. ಮತ್ತು ಕಳೆದ ವರ್ಷ ಎಕ್ಸಾಮ್ ಬರೆದವ್ರಿಗೆ ಅವಕಾಶ ಇರುವುದಿಲ್ಲ. ಈ ವರ್ಷ 6ನೇ ತರಗತಿ ಬಂದವ್ರಿಗೂ ಇಲ್ಲಿ ಅವಕಾಶ ಇರುವುದಿಲ್ಲ. ಇಲ್ಲಿ ತಾವು ಅರ್ಜಿಗಳನ್ನು ಸಲ್ಲಿಸುವಾಗ ಬಹಳ ಮಹತ್ವದ ಮಾಹಿತಿಗಳನ್ನು ತಾವು ತಿಳ್ಕೊಳ್ಬೇಕು. ತಮ್ಮದು ಯಾವ ಕಾಸ್ಟಲ್ಲಿ ಬರುತ್ತೆ, OBC ಬಂದರೆ ಇಲ್ಲಿ ಕೇಂದ್ರ ಸರ್ಕಾರದ OBC ಕೆಟಗರಿಯಲ್ಲಿ ತಮ್ಮ ಜಾತಿಯ ಲಿಸ್ಟ್ನಲ್ಲಿ ಹೆಸರು ಇರಬೇಕಾಗುತ್ತೆ. ಒಂದು ವೇಳೆ ಇಲ್ಲದೇ ಇದ್ದಲ್ಲಿ ತಾವು ಸಾಮಾನ್ಯ ವರ್ಗದ ಅಭ್ಯರ್ಥಿ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಇನ್ನು ತಾವು ತಮ್ಮ ಇಲ್ಲಿ ಗ್ರಾಮೀಣ ಅಂದರೆ ಗ್ರಾಮೀಣಕ್ಕೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅದನ್ನು ಸರ್ಟಿಫಿಕೇಟ್ ಕೂಡ ನೆಕ್ಸ್ಟು ಸೆಲೆಕ್ಟ್ ಆದರೆ ಅದನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಡ್ತಾರೆ. ಹಾಗಾಗಿ ಅದನ್ನು ಕೂಡ ತಾವು ಗಮನಿಸಬೇಕು. ಅದರೊಂದಿಗೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಇಲ್ಲಿ ರೂರಲ್ ಕ್ಯಾಂಡಿಡೇಟ್ಸ್ ಬಗ್ಗೆ ನಾನು ಆಗಲೇ ಹೇಳಿದೆ. ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಏನು ಅಂದರೆ, ಬಹಳ ಇಂಪಾರ್ಟೆಂಟ್ ವಿಷಯ ಇದು, ಬಹಳ ಜನರಿಗೆ ಇದು ತಾವು ತಿಳ್ಕೊಳ್ಬೇಕು. ಇಲ್ಲಿ ಯಾವ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಇಲ್ಲಿ ಎಲಿಜಿಬಲ್ ಇದ್ದಾರೆ ಅಂದರೆ, ಆ 1ನೇ ಮೇ 2014ಕ್ಕಿಂತ ಮೊದಲು ಜನಿಸಿದ ವಿದ್ಯಾರ್ಥಿಗಳಿಗೆ ಇಲ್ಲಿ ಅವಕಾಶ ಇರೋದಿಲ್ಲ. ಮತ್ತು 31ನೇ ಜುಲೈ 2016 ನಂತರ ಹುಟ್ಟಿದ ವಿದ್ಯಾರ್ಥಿಗಳಿಗೆ ಅವಕಾಶ ಇರೋದಿಲ್ಲ. ಇಲ್ಲಿ ಮೇ 1, 2014 ಮತ್ತು 31/7/2016 ಒಳಗೆ ಜನಿಸಿದಂಥ ವಿದ್ಯಾರ್ಥಿಗಳಿಗೆ ಅರ್ಜಿ ಸಲ್ಲಿಸಲು ಇಲ್ಲಿ ಅವಕಾಶವಿರುತ್ತದೆ. ಹಾಗಾಗಿ ಈ ಮಾಹಿತಿಯನ್ನು ತಾವು ಮೊದಲು ತಿಳ್ಕೊಳ್ಬೇಕು. ತಮ್ಮ ಮಗ ಅಥವಾ ಮಗಳ ಡೇಟ್ ಆಫ್ ಬರ್ತ್ ಯಾವುದು ಅಂತ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಮತ್ತು ಇನ್ನು ಎಕ್ಸಾಮ್ ಬಗ್ಗೆ ನಾನು ಆಗಲೇ ಹೇಳಿದೆ. ಎಕ್ಸಾಮ್ ನಡೆಯುವಂಥದ್ದು ಡೇಟ್ ಯಾವುದು ಅಂದರೆ ಡಿಸೆಂಬರ್ 13, 2025 ಬೆಳಗ್ಗೆ 11:30ರಿಂದ ನಡೀತದೆ. ಈ ನಾನು ಆಗಲೇ ಹೇಳಿದಾಗೆ ಎಲ್ಲ ದಾಖಲೆಗಳನ್ನು ಸಿದ್ಧವಾಗಿಟ್ಟುಕೊಂಡು ತಾವು ಆನ್ಲೈನಲ್ಲಿ ಭರ್ತಿ ಮಾಡಬೇಕಾಗುತ್ತೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಮಾಡೆಲ್ ಫಾರ್ಮ್ ಕೂಡ ನಾನು ತಮ್ಮೊಂದಿಗೆ ಇಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ತಾವು ಕೂಡ ಇಲ್ಲಿ ವೀಕ್ಷಿಸಬಹುದು ಯಾವ ರೀತಿ ಫಾರ್ಮೆಟ್ ಇರುತ್ತೆ ಅಂಥೇಳಿ. ಇದನ್ನು ತಾವು ಶಾಲೆ ಮುಖ್ಯೋಪಾಧ್ಯಾಯರು ತಾವು ಸೇರಿ ಭರ್ತಿಯನ್ನು ಮಾಡಬೇಕಾಗುತ್ತೆ. ಅವರೆಲ್ಲ ಶಾಲಾ ದಾಖಲೆಗಳ ಆಧಾರದ ಮೇಲೆ ಅವರು ಫಾರ್ಮನ್ನು ಫಿಲ್ ಮಾಡಿ ಸಿಗ್ನೇಚರ್ ಮಾಡಿಕೊಡ್ತಾರೆ. ಮೊದಲನೇದಾಗಿ ತಮ್ಮ ನೇಮ್ ಆಗಿರ್ಬೋದು, ಅಂದರೆ 5ನೇ ತರಗತಿ ಕಲಿತಿರುವಂಥ ಶಾಲೆಯಲ್ಲಿ ಹೆಸರು ಏನಿದೆ ಅದೇ ಪ್ರಕಾರನ ಭರ್ತಿ ಮಾಡಿಸ್ಬೇಕು. ಮತ್ತು ಶಾಲೆ ಹೆಸರಾಗಿರ್ಬೋದು, ಇಲ್ಲಿ name of the candidate name ಅಂದರೆ ವಿದ್ಯಾರ್ಥಿ ಹೆಸರು, ತಂದೆ ಹೆಸರು ಮತ್ತು ತಾಯಿ ಹೆಸರು. ಮತ್ತು ಒಂದು ವೇಳೆ ತಂದೆ ತಾಯಿ ಇಲ್ಲ ಅಂದರೆ ಯಾರು ಪೋಷಕರಿದ್ದರೆ ಅವ್ರ ಹೆಸರನ್ನು. ಇಲ್ಲಿ ಡೇಟ್ ಆಫ್ ಬರ್ತ್ ಅಂದರೆ ವಿದ್ಯಾರ್ಥಿ ಜನ್ಮ ದಿನಾಂಕ, ಶಾಲೆಯಲ್ಲಿ ಯಾವ ದಿನಾಂಕ ಇದೆ ಅದನ್ನೇ ಭರ್ತಿ ಮಾಡಿಸ್ಬೇಕು. ಇನ್ನು ಜೆಂಡರ್ ಅಲ್ಲಿ ಪುರುಷ ಆಗಿರ್ಬೋದು, ಮಹಿಳೆ ಆಗಿರ್ಬೋದು ಅಥವಾ ತೃತೀಯ ಲಿಂಗಿ ಆಗಿರ್ಬೋದು. ಇನ್ನು ಇಲ್ಲಿ ಕಾಸ್ಟ್ ಬಗ್ಗೆ ಬಂದಾಗ ಇಲ್ಲಿ ಜನರಲ್ ಸಾಮಾನ್ಯ ಅಭ್ಯರ್ಥಿಗಳು OBC, SC, ST ಅಂತ ಇರುತ್ತೆ. OBC ಅಂದಾಗ ಅಲ್ಲಿ 2A 2B ಆಗಿರ್ಬೋದು, 3A 3B ಇರ್ತದೆ. ಕೆಲವೊಂದು OBCಯಲ್ಲಿ ನಮ್ಮ ರಾಜ್ಯದಲ್ಲಿರುವಂತಹ OBC ಕಾಸ್ಟ್ಗಳು ಕೆಲವೊಂದು ಸೆಂಟ್ರಲ್ ಗೌರ್ಮೆಂಟಲ್ಲಿರುವಂಥ OBCಯಲ್ಲಿ ಬರುವುದಿಲ್ಲ. ಅಂತಹ ವಿದ್ಯಾರ್ಥಿಗಳು ಸಾಮಾನ್ಯ ವರ್ಗದ ಅಡಿಯಲ್ಲಿ ಬರ್ತಾರೆ. ಇನ್ನು ಒಂದು ವೇಳೆ ತಾವು ವಿಶೇಷ ಚೇತನರು ಅಥವಾ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿದ್ದರೆ, ಈ ರೀತಿಯಾಗಿ ಯಾವುದಾದ್ರೂ ತಮಗಿದ್ರೆ ಸಮಸ್ಯೆ ಇದ್ದರೆ ತಾವಲ್ಲಿ ಎಂಟ್ರಿ ಮಾಡಬೇಕು ಮತ್ತು ಎಷ್ಟು ಪರ್ಸೆಂಟೇಜ್ ಡಿಸೆಬಿಲಿಟಿ ಇದೆ ಅನ್ನೋದು ಕೂಡ ಅಲ್ಲಿ ಎಂಟ್ರಿ ಮಾಡಬೇಕಾಗುತ್ತದೆ. ಇನ್ನು ಆಧಾರ್ ಕಾರ್ಡ್ ನಂಬರ್ ಆಗಿರ್ಬೋದು ಮತ್ತು address, mobile number, email ID ಆಗಿರ್ಬೋದು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಐಡೆಂಟಿಫಿಕೇಷನ್ ಮಾರ್ಕ್ ಆಫ್ ಕ್ಯಾಂಡಿಡೇಟ್. ವಿದ್ಯಾರ್ಥಿಗೆ ಏನಾದರೂ ಕಲೆ ಏನಾದರೂ ಇದೆ, ಐಡೆಂಟಿಫೈ ಗುರುತಿಸುವಂಥ ಕಲೆಗಳಿರ್ತಾವೆ ಕೆಲವೊಂದು ಏನಾದರೂ, ಅದನ್ನಲ್ಲಿ ಹೇಳಬೇಕಾಗುತ್ತೆ. ಮತ್ತು ನ್ಯಾಷನಾಲಿಟಿಗೆ ಸಂಬಂಧಪಟ್ಟಂಗೆ ರಾಷ್ಟ್ರೀಯತೆ, ಭಾರತೀಯ ಮತ್ತು ರಿಲಿಜನ್, ಧರ್ಮ ಯಾವುದಿದೆ ಅಂತ ಬರೀಬೇಕು. ಇನ್ನು ಮೀಡಿಯಮ್ ಆಫ್ ಎಕ್ಸಾಮಿನೇಷನ್, ಇದು ಬಹಳ ಇಂಪಾರ್ಟೆಂಟು. ತಾವು ಕನ್ನಡ ಮಾಧ್ಯಮದಲ್ಲಿ ಬರಿತಿದ್ರೆ ಕನ್ನಡ ಮೀಡಿಯಮ್ ಅಂತ ಬರೀಬೇಕಾಗುತ್ತೆ. ಇಂಗ್ಲೀಷ್ ಮೀಡಿಯಮಲ್ಲಿ ಬರ್ತಿದ್ರೆ ಇಂಗ್ಲೀಷ್ ಮೀಡಿಯಮ್ ಆಗಿರ್ಬೋದು. ಈ ರೀತಿ ತಾವು ಅಲ್ಲಿ ಮೆನ್ಷನ್ ಮಾಡಬೇಕಾಗುತ್ತದೆ. ಇನ್ನು ಪರ್ಟಿಕ್ಯುಲರ್ಸ್ ಬಂದು ಸಂಬಂಧಪಟ್ಟಂಗೆ ಇಲ್ಲಿ ಕ್ಲಾಸ್ 3, ಕ್ಲಾಸ್ 4, ಕ್ಲಾಸ್ 5 ಅಂತಿದೆ. ಇಲ್ಲಿ ನೇಮ್ ಆಫ್ the school ಅಂತಿದೆ ನೋಡಿ. ಇಲ್ಲಿ ಸ್ಟಡಿಡ್ 3ನೇ ಕ್ಲಾಸು, 4ನೇ ಕ್ಲಾಸು ಮತ್ತು 5ನೇ ಕ್ಲಾಸ್ ಯಾವ್ಯಾವ ಶಾಲೆಯಲ್ಲಿ ಕಲಿತಾ ಇದ್ದಾರೆ. 3ನೇ ಕ್ಲಾಸು ಯಾವ ಸ್ಕೂಲಲ್ಲಿ ಕಲ್ತಿದ್ದಾರೆ, ರೂರಲ್ ಅಂದರೆ ರೂರಲ್ ಬರೀಬೇಕು. ಮತ್ತು ಯಾವ ವರ್ಷ ಜಾಯ್ನ್ ಆದರು ಮತ್ತು ಯಾವ ತಿಂಗಳು ಜಾಯ್ನ್ ಆದರು ಮತ್ತು ಯಾವಾಗ ಪಾಸ್ ಆದರು, ನೆಕ್ಸ್ಟು ಅದು ತಾಲೂಕು, ಜಿಲ್ಲೆ, ಸ್ಟೇಟು. ಇದೇ ರೀತಿಯಾಗಿ 4ನೇ ಕ್ಲಾಸು, 5ನೇ ಕ್ಲಾಸು ಭರ್ತಿ ಮಾಡಬೇಕಾಗುತ್ತೆ. ಇದನ್ನು ಸ್ಪಷ್ಟವಾಗಿ ನೀಟಾಗಿ ಬರೀಬೇಕು ಮತ್ತು ಯಾವುದೇ ಡೇಟ್ಗಳು, ದಿನಾಂಕಗಳು ಗೊಂದಲ ಆಗಬಾರ್ದು. ಇಲ್ಲಿ ಕಡೆಗೆ ಏನು ಮಾಡ್ಬೇಕು, ಇಲ್ಲಿ ಸಿಗ್ನೇಚರ್ ಆಫ್ the candidate ಅಂತಿದೆ, ವಿದ್ಯಾರ್ಥಿ ಸಹಿ ಇರ್ತದೆ ಮತ್ತು ಇಲ್ಲಿ ಪೋಷಕರ ಸಹಿ ಇರ್ತದೆ. ಇಲ್ಲಿ ಕೆಳಗಡೆ ಇದನ್ನೆಲ್ಲವನ್ನು ಚೆಕ್ ಮಾಡಿ ಮುಖ್ಯೋಪಾಧ್ಯಾಯರು ಸಿಗ್ನೇಚರ್ ಹಾಕ್ತಾರೆ ಮತ್ತು ಸೀಲ್ ಹಾಕ್ತಾರೆ. ಇಲ್ಲಿ ಮೇಲ್ಗಡೆ ಪಾಸ್ಪೋರ್ಟ್ ಸೈಜ್ ಫೋಟೋ ಇರುತ್ತೆ. ಇವುಗಳನ್ನು ತಾವು ಅಲ್ಲಿ 10 KBಯಿಂದ 100 KB ಒಳಗಡೆ ಅಲ್ಲಿ ಭರ್ತಿ ಮಾಡಬೇಕಾಗುತ್ತದೆ. ಈ ರೀತಿಯಾಗಿ ನವೋದಯ ಫಾರ್ಮನ್ನು ತುಂಬಿ ಇದಕ್ಕೆ ಸಂಬಂಧಪಟ್ಟ ಫೋಟೋ ಆಗಿರ್ಬೋದು ಮತ್ತು ಅದರ ಜೊತೆಗೆ ಇಲ್ಲಿ ಈ ಸರ್ಟಿಫಿಕೇಟು ಮತ್ತು ಭಾವಚಿತ್ರ ಆಗಿರ್ಬೋದು, ತಂದೆ ತಾಯಿ ಸಿಗ್ನೇಚರ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ವಸತಿ ಪ್ರಮಾಣ ಪತ್ರ ಆಗಿರ್ಬೋದು, ಇನ್ಕಮ್ ಕಾಸ್ಟ್ ಆಗಿರ್ಬೋದು. ಅದರೊಂದಿಗೆ ಇಲ್ಲಿ ತಾವು OBC ಪ್ರಮಾಣ ಪತ್ರವನ್ನು ತಗೋಬಹುದು. OBC ವಿದ್ಯಾರ್ಥಿಗಳು, SC ST ಇದ್ದವರು ಅವರ ಪ್ರಮಾಣ ಪತ್ರವನ್ನು ಪಡ್ಕೊಳ್ಬೇಕಾಗುತ್ತೆ. ಇವೆಲ್ಲವುಗಳನ್ನು ಸಿದ್ಧತೆಯಲ್ಲಿ ಇಟ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು. ಮತ್ತು ಇಲ್ಲಿ ತಾವು ಅಪಾರ್ ID ಮತ್ತು ಇಲ್ಲಿ ಪೆನ್ ನಂಬರ್ಗಳನ್ನು ತಾವು 5ನೇ ತರಗತಿ ಕಲಿತಿರುವ ಶಾಲೆಯಿಂದ ಪಡ್ಕೊಳ್ಬೇಕಾಗುತ್ತೆ ಅನ್ನೋದನ್ನು ಈ ಮೂಲಕ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು.